ಹಲೋ ವೀಕ್ಷಕರೇ, ಮತ್ತೊಮ್ಮೆ ಮಂಜುಳಾ ಗೌಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ನಿಮ್ಗೆ ಆಲ್ರೆಡಿ ತಿಳಿದಿರೋ ಹಾಗೆ ಮಾಘ ಮಾಸದ ಹುಣ್ಣಿಮೆ ಅಥವಾ ಪೌರ್ಣಮಿಯ ಆಚರಣೆ ಹೇಗೆ ಮತ್ತು ಅದು ಯಾವ ದಿನಾಂಕದಲ್ಲಿ ಬಂದಿದೆ, ಯಾವ ಟೈಮ್ನಲ್ಲಿ ಪೂಜೆ ಮಾಡಬೇಕು, ಹುಣ್ಣಿಮೆಯ ತಿಥಿ ಆರಂಭವಾಗಿ ಅಂತ್ಯಗೊಳ್ಳೋದು ಯಾವಾಗ ಮತ್ತು ಇದರ ಮಹತ್ವವೇನು ಎಲ್ಲವನ್ನು ತಿಳಿಸ್ಕೊಡ್ತೇನೆ. ಹಾಗೆ ವೀಕ್ಷಕರೇ, ಈ ಮಾಘ ಪೌರ್ಣಮಿಯನ್ನು ನಾವು ಭರತ್ ಪೌರ್ಣಮಿ ಅಂತ ಕೂಡ ಕರಿತೀವಿ. ಹಾಗೆ ಈ ಮಾಘ ಮಾಸದಲ್ಲಿ ಬರುವ ಭರತ್ ಹುಣ್ಣಿಮೆಗೆ ವಿಶೇಷವಾದ ಸ್ಥಾನಮಾನವಿದೆ. ಈ ವಿಶೇಷ ದಿನದಲ್ಲಿ ನದಿ ಸ್ನಾನ, ಸಮುದ್ರ ಸ್ನಾನಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನದಲ್ಲಿ ಸ್ನಾನ ಮಾಡೋದ್ರಿಂದ ಪಾಪಗಳೆಲ್ಲವೂ ನಶಿಸಿ ಹೋಗುತ್ತವೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಈ ವರ್ಷ ಕುಂಭಮೇಳ ನಡೀತಾ ಇದೆ. ಆದ್ದರಿಂದ ಈ ಪೌರ್ಣಮಿ ದಿನ ಶಾಹಿ ಸ್ನಾನ ಅನ್ನೋದು ನಡೆಯುತ್ತೆ ಅಲ್ಲಿ. ಇಷ್ಟೊಂದು ವಿಶೇಷವಾಗಿರುವ ಈ ಭರತ ಹುಣ್ಣಿಮೆ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಬನ್ನಿ ಸ್ನೇಹಿತರೆ. 2025 ಮಾಘ ಮಾಸದ ಹುಣ್ಣಿಮೆ ಬಂದು ಫೆಬ್ರವರಿ 12ನೇ ತಾರೀಕು ಬುಧವಾರ ಬರುತ್ತೆ. ಆದರೆ ಹುಣ್ಣಿಮೆ ತಿಥಿ ಆರಂಭ ಆಗೋದು ಫೆಬ್ರವರಿ 11ನೇ ತಾರೀಕು 6:55 ಸಾಯಂಕಾಲ ಆರಂಭ ಆಗಿ ಫೆಬ್ರವರಿ 12ನೇ ತಾರೀಕು ಬುಧವಾರ 7:22 ಸಾಯಂಕಾಲ ಮುಕ್ತಾಯ ಆಗುತ್ತೆ. ಆದರೆ ಹೆಚ್ಚಿನ ಪ್ರಮಾಣದ ಸೂರ್ಯೋದಯ ಕಾಲ ನಮಗೆ ಫೆಬ್ರವರಿ 12ನೇ ತಾರೀಕು ಅಂದರೆ ಬುಧವಾರ ಬಂದಿರೋದ್ರಿಂದ ನಾವು ಬುಧವಾರನೇ ಮಾಡಬೇಕಾಗುತ್ತೆ. ಸ್ನೇಹಿತರೆ, ನೀವು ಕೇಳ್ಬೋದು, ಫೆಬ್ರವರಿ 11ನೇ ತಾರೀಕು ಆರಂಭ ಆಗುತ್ತೆ ಅಲ್ವಾ, ಆದರೆ ನಾವು ಯಾಕೆ ಫೆಬ್ರವರಿ 12ನೇ ತಾರೀಕು ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಈ ತಿಥಿ ಆರಂಭ ಆಗೋದು ಫೆಬ್ರವರಿ 11ನೇ ತಾರೀಕೇ ಇದ್ದರೂ ಕೂಡ ಸೂರ್ಯ ಉದಯ ಆಗುವಂಥ ತಿಥಿ ಯಾವ ಸಮಯದಲ್ಲಿ ಇರುತ್ತೋ, ಯಾವ ದಿನ ಇರುತ್ತೋ ಅದೇ ದಿನದಲ್ಲಿ ನಾವು ಹಬ್ಬ, ಹುಣ್ಣಿಮೆ, ಅಮಾವಾಸ್ಯೆಗಳನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಹುಣ್ಣಿಮೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಫೆಬ್ರವರಿ 12ನೇ ತಾರೀಕು ಬುಧವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ವೀಕ್ಷಕರೇ. ಆ ಟೈಮ್ನಲ್ಲಿ ಆಗಲ್ಲ ಅನ್ನೋರು ಆ ದಿನದ ರಾಹುಕಾಲ ಬಿಟ್ಟು ಸಾಯಂಕಾಲ 4:30 ಒಳಗೆ ಯಾವ ಟೈಮ್ನಲ್ಲಾದರೂ ಬೇಕಾದರೂ ಪೂಜೆ ಮಾಡಬಹುದು. ವೀಕ್ಷಕರೇ, ನಾನು ನಿಮಗೆ ಆಗಲೇ ತಿಳಿಸ್ದಂಗೆ ಈ ಮಾಘ ಮಾಸದ ಹುಣ್ಣಿಮೆ ಎಂದು ನದಿ ಸ್ನಾನಕ್ಕೆ ಅಥವಾ ಸಮುದ್ರ ಸ್ನಾನಕ್ಕೆ ಮಹತ್ವವಾದ ಸ್ಥಾನವಿದೆ. ಆದರೆ ನದಿ ಸ್ನಾನ ಮತ್ತು ಸಮುದ್ರ ಸ್ನಾನನ ನೀವು ಮಾಡೋಕ್ಕೆ ಆಗದೇ ಇದ್ದರೆ ನೀವು ಮನೆಯಲ್ಲಿಯೇ ಸ್ನಾನದ ಬಕೆಟ್ಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಎಲ್ಲ ಪವಿತ್ರವಾದ ನದಿಗಳ ಹೆಸರುಗಳನ್ನು ಹೇಳ್ಕೊಂಡು ನೀವು ತಲೆ ಸ್ನಾನ ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋದಾಗ ನದಿ ನೀರನ್ನು ಏನಾದರೂ ತೊಗೊಂಡು ಬಂದು ಇಟ್ಕೊಂಡಿದ್ರೆ ಆ ಸ್ವಲ್ಪ ನೀರನ್ನು ಕೂಡ ನೀವು ಸ್ನಾನದ ಬಕೆಟ್ಗೆ ಆ್ಯಡ್ ಮಾಡಿಕೊಂಡು ಸ್ನಾನ ಮಾಡ್ಬೋದು. ಅನಂತರ ನೀವು ಪೂಜೆನ ಸ್ಟಾರ್ಟ್ ಮಾಡ್ಬೋದು. ಹಾಗೆ ವೀಕ್ಷಕರೇ, ನಾನು ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದೇ ದೇವರ ಪೂಜೆ ಮಾಡಿ, ಯಾವುದೇ ದೇವರ ವ್ರತ ಅಥವಾ ನೀವು ಯಾವುದೇ ದೇವರನ್ನ ಇಷ್ಟಪಡಿ, ಆದರೆ ಯಾವುದೇ ಕಾರಣಕ್ಕೂ ಮನೆ ದೇವರನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ನಮ್ಮನ್ನ ಕೈ ಹಿಡಿಯೋದು ನಮ್ಮ ಮನೆ ದೇವರು ಮಾತ್ರ. ಮನೆ ದೇವರಿಗೆ ಕೋಪ ಬಂದರೆ ನಾವು ಬೇರೆಯೇ ಅನುಭವಿಸ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಮನೆ ದೇವರನ್ನ ಮಾತ್ರ ಮರಿಬೇಡಿ.
ಮತ್ತು ಅವತ್ತು ನೀವು ಮನೆ ದೇವರಿಂದ ಪೂಜೆನ ಸ್ಟಾರ್ಟ್ ಮಾಡಿ ಅನಂತರ ಹುಣ್ಣಿಮೆ ಆಗಿರೋದ್ರಿಂದ ನೀವು ಲಕ್ಷ್ಮೀ ಪೂಜೆ ಮಾಡಿದರೆ ತುಂಬ ಒಳ್ಳೆಯ ಫಲಗಳು ಸಿಗುತ್ತೆ. ಸೊ ಮನೆ ದೇವರ ಪೂಜೆನ ನೀವು ಫಿನಿಶ್ ಮಾಡಿಕೊಂಡು ನಂತರ ನೀವು ಲಕ್ಷ್ಮಿನ ಪೂಜೆ ಮಾಡ್ಬೋದು ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಇಷ್ಟೊತ್ತು ನಿಮಗೆ ಮಾಘ ಮಾಸ ಹುಣ್ಣಿಮೆಯ ವಿಶೇಷತೆ ಏನು, ಹಾಗೆ ಯಾವ ದಿನಾಂಕದಲ್ಲಿ ಬಂದಿದೆ, ಯಾವ ಟೈಮ್ನಲ್ಲಿ ಪೂಜೆ ಮಾಡಬೇಕು, ಹುಣ್ಣಿಮೆ ತಿಥಿ ಆರಂಭ ಆಗೋದು ಯಾವಾಗ ಮತ್ತು ಅಂತ್ಯ ಆಗೋದು ಯಾವಾಗ, ಇದೆಲ್ಲವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇನ್ನೊಂದು ಉಪಯುಕ್ತದ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ ವೀಕ್ಷಕರೇ.